ನಮಸ್ಕಾರ ಸ್ನೇಹಿತರೆ, Prakash kannadiga ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನಿವತ್ತು Railone ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಇದರಲ್ಲೇನಂತೂ ಒಂದೇದರಲ್ಲಿ ನೀವು ಬುಕ್ ಮಾಡ್ಕೋಬೋದು. ಮುಂಚೆ ನಾವೇನಾಗ್ತಿತ್ತು ಅಂದರೆ ಬೇರೆ ಬೇರೆ ಅಪ್ಲಿಕೇಶನ್ನ ಯೂಸ್ ಮಾಡಬೇಕಾಗಿತ್ತು. ಅಂದರೆ ನಾವು ಪ್ಲಾಟ್ಫಾರ್ಮ್ ಟಿಕೆಟ್ ತೊಗೋಬೇಕಂದ್ರೆ ಒಂದು application, unreserved second class book ಮಾಡಬೇಕಂದ್ರೆ ನಾವು ಯು ಟಿ ಎಸ್ ಅಪ್ಲಿಕೇಶನು, ಮತ್ತು ರಿಸರ್ವ್ ಟಿಕೆಟ್ ಬುಕ್ ಮಾಡಬೇಕಂದ್ರೆ I R C T C ಅಥವಾ ಕನ್ಫರ್ಮ್ ಟಿಕೆಟ್ನ ಯೂಸ್ ಮಾಡಬೇಕಾಗಿತ್ತು. ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಬೇರೆ ಬೇರೆದಿತ್ತು, ಅದನ್ನ ಯೂಸ್ ಮಾಡಬೇಕಾಗಿತ್ತು. ಮತ್ತು ನಾವು ಟ್ರ್ಯಾ ಟ್ರೈನ್ನ ಟ್ರ್ಯಾಕ್ ಮಾಡೋಕ್ಕೋಸ್ಕರ ವೇರ್ is my train ಅಂತೇಳಿ ಅಪ್ಲಿಕೇಶನ್ ಹಾಕ್ಕೊಂಡು ಯೂಸ್ ಮಾಡ್ಕೋಬೇಕಾಗಿತ್ತು. ಇದರಲ್ಲಿ ಫುಡ್ ಆರ್ಡ್ರ್ ಮಾಡ್ಕೊಳ್ಳೋಕ್ಕೆ ಬೇರೆ ಅಪ್ಲಿಕೇಶನ್ ಯೂಸ್ ಮಾಡ್ಕೋಬೇಕಾಗಿತ್ತು. ಇವಾಗ ಆ ಥರ ಏನಿಲ್ಲ, ಎಲ್ಲನೂ ಒಂದೇ ಅಪ್ಲಿಕೇಶನಲ್ಲಿ ಕೊಟ್ಟಿದ್ದಾರೆ, ಅದೇ Railone app. ಇದು ತುಂಬ ಸುಲಭವಾಗಿ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಈ ಅಪ್ಲಿಕೇಶನ್ ಬಂದಮೇಲೆ ಬೇರೆ ಬೇರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳೆಲ್ಲ ತುಂಬ ಕಮ್ಮಿ ಯೂಸ್ ಮಾಡ್ತಾಯಿದ್ದಾರೆ. ಟ್ರೈನ್ ಸರ್ಚ್ ಮಾಡ್ಬೋದು, P N R status check ಮಾಡ್ಕೋಬೋದು, ಕೋಚ್ ಪೊಸಿಷನ್ ಬಗ್ಗೆ ತಿಳ್ಕೊಬೋದು. ನೀವೇನಾದರೂ ಫಸ್ಟ್ ಟೈಮ್ ಜರ್ನಿ ಮಾಡ್ತಾಯಿದ್ರೆ ಪ್ಲಾಟ್ಫಾರ್ಮ್ ಯಾವ ಪ್ಲಾಟ್ಫಾರ್ಮಿಗೆ ಬರುತ್ತೆ ಟ್ರೈನು, ಯಾವ ನಮ್ಮ ಟ್ರೈನ್ದು ನಂಬರ್ ಯಾವುದು, ನಮ್ಮ ಸೀಟ್ ನಂಬರ್ ಪ್ರತಿಯೊಂದು ಕೂಡ ಇದರಲ್ಲೇ ತಿಳ್ ತಿಳಿಸುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ನ register ಮಾಡ್ಕೊಳ್ಳೋದು ಯಾವ ಥರ ಅಂತ ಹೇಳ್ಬಿಟ್ಟು ನಾನಿವಾಗ ತಿಳಿಸ್ಕೊಡ್ತೀನಿ. ಓಕೆ, ಅದಕ್ಕೂ ಮುಂಚೆ Prakash kannadiga ಯೂಟ್ಯೂಬ್ ಚಾನಲ್ನ ಇನ್ನೂ ನೀವು ಸ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾನಿವಾಗ ಪ್ಲೇಸ್ಟೋರ್ ಓಪನ್ ಮಾಡಿಬಿಟ್ಟು ಆ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು register ಮಾಡೋದು ಯಾವ ಥರ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫ್ರೆಂಡ್ಸು, ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ನೀವು Railone ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕು. ಓಕೆ, ಅಪ್ಲಿಕೇಶನ್ ಡೌನ್ಲೋಡ್ ಆದಮೇಲೆ ಅಲ್ಲಿ ಓಪನ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ, ನಿಮಗೆ ಪರ್ಮಿಷನ್ ಕೇಳುತ್ತೆ, ಅಲೋ ನೋಟಿಫಿಕೇಷನ್ದು ಅಲೋ ಅಂತ ಕೊಡಿ. ಅದಾದಮೇಲೆ ಇಲ್ಲಿ ನೀವು ಯಾವ ಥರ ಆ್ಯಪ್ ಯೂಸ್ ಮಾಡ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ತೋರಿಸುತ್ತೆ. ಓಕೆ, ಅದನ್ನೆಲ್ಲ ಸ್ಕ್ರೋಲ್ ಮಾಡಿಕೊಂಡು ಒಂದು ಸಲ ಚೆಕ್ ಮಾಡ್ಕೊಂಡು ಕಂಟಿನ್ಯೂ ಅಂತ ಕೊಡಿ. ಓಕೆ, ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು register ಯೂಸರ್ ಲಾಗಿನ್ ಅಂತ ಕೇಳುತ್ತೆ. If you have already registered on this app, use this option to login ಅಂತ ಕೇಳುತ್ತೆ. register ಮಾಡ್ಕೊಳ್ಬೇಕಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಡಿ. ಓಕೆ, ನಾವು ಆಲ್ರೆಡಿ ಏನು I R C T C ಅಥವಾ ಯು ಟಿ ಎಸ್ ಅಪ್ಲಿಕೇಶನ್ಗೆ ಏನು ಮೊಬೈಲ್ ನಂಬರ್ ಕೊಟ್ಟಿರ್ತೀವೋ ಆ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಕೊಟ್ಬಿಟ್ಟು register ಮಾಡ್ಕೋಬೇಕು. ಮೊಬೈಲ್ ನಂಬರ್ನ ಎಂಟರ್ ಮಾಡಿದ ಮೇಲೆ ಅಲ್ಲಿ register ಅಂತ ಕಾಣುತ್ತಲ್ಲ, ಆ register ಮೇಲೆ ಟಚ್ ಕೊಡಿ, ಮತ್ತು register now ಅಂತ ಕೊಡಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಒಂದು ಏನು I R C T C ಇದಿರುತ್ತಾ I D ಮತ್ತು ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. I D ಮತ್ತು ಪಾಸ್ವರ್ಡ್ನ ಎಂಟರ್ ಮಾಡಿದ ಮೇಲೆ ಪ್ರೊಸೀಡ್ ಅಂತ ಕೊಡಿ. ಅದಾದಮೇಲೆ ನಿಮ್ಮ ಒಂದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಓಕೆ, ಆ ಒಂದು ಒ ಟಿ ಪಿನ ಇಲ್ಲಿ ನಾವು ಎಂಟರ್ ಮಾಡಬೇಕಾಗುತ್ತೆ. ಓಕೆ, ಒ ಟಿ ಪಿನ ಎಂಟರ್ ಮಾಡಿದ ಮೇಲೆ ವೆರಿಫೈ ಅಂತ ಕೊಡಿ. ಅದಾದಮೇಲೆ ಇಲ್ಲಿ ಪ್ಲೀಸ್ ಚೆಕ್ your details ಅಂತ ಇರುತ್ತೆ. ನೀವೇನು I R C T C register ಆಗ್ಬೇಕಾದ್ರೆ ಕೊಟ್ಟಿರ್ತೀರ, ಆ ಒಂದು ಮೇಲ್ I D ಮತ್ತು ಮೊಬೈಲ್ ನಂಬರ್, ಯೂಸರ್ I D ತೋರಿಸ್ತಾ ಇರುತ್ತೆ. ಒಂದು ಸಲ ಚೆಕ್ ಮಾಡ್ಕೊಂಡು ಇಲ್ಲಿ ಸಬ್ಮಿಟ್ ಅಂತ ಕೊಡಿ. ಅದಾದಮೇಲೆ ಮೊಬೈಲ್ಗೆ ಒಂದು ಸೆಟ್ ಎಮ್ ಪಿನ್ ಅಂತ ಕೇಳುತ್ತೆ. ಅಂದರೆ ಅಪ್ಲಿಕೇಶನ್ ಓಪನ್ ಮಾಡೋಕ್ಕೆ ಪಾಸ್ವರ್ಡ್ ಹೊಡ್ಬಿಟ್ಟು ಓಪನ್ ಮಾಡೋ ಥರ ಪರ್ಮಿಷನ್ ಕೇಳುತ್ತೆ. ನಿಮ್ಗೆ ಯಾವುದು ಸೂಟಬಲ್ ಅನಿಸುತ್ತೋ ಅದನ್ನು ಇಟ್ಕೊಳ್ಳಿ.
ಓಕೆ, ರಿಜಿಸ್ಟ್ರೇಷನ್ ಡನ್ ಸಕ್ಸಸ್ಫುಲಿ ಅಂತ ಇರುತ್ತೆ. ಓಕೆ, ಪ್ಲೀಸ್ ಲಾಗಿನ್ನು ಅಂತ ಕೇಳ್ತಾ ಇದೆ, ಓಕೆ ಅಂತ ಕೊಡಿ. ಓಕೆ, ನೀವು ಅಪ್ಲಿಕೇಶನ್ register ಆಗಿ ಲಾಗಿನ್ ಆಗಿದ ತಕ್ಷಣ allow Railone to access this device location ಅಂತ ಕೇಳುತ್ತೆ. ವೈಲ್ ಯೂಸಿಂಗ್ the app ಅಂತ ಕೊಡಿ. ಅದಾದಮೇಲೆ ನೋಡ್ತಾ ಇರ್ಬೋದು, ಇದರಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರ್ತಾರೆ. Tap here to book reserve ticket ಅಂದರೆ ರಿಸರ್ವ್ ಟಿಕೆಟ್ ಕೂಡ ಬುಕ್ ಮಾಡ್ಕೋಬೋದು, ಅನ್ರಿಸರ್ವ್ಡ್ ಟಿಕೆಟ್ ಕೂಡ ಬುಕ್ ಮಾಡ್ಕೋಬೋದು, ಪ್ಲಾಟ್ಫಾರ್ಮ್ ಟಿಕೆಟ್ ಕೂಡ ಬುಕ್ ಮಾಡ್ಕೋಬೋದು, ಮತ್ತು ಟ್ರೈನ್ ಸರ್ಚ್ ಕೂಡ ಮಾಡ್ಕೋಬೋದು, ಟ್ರ್ಯಾಕ್ your train ಅಂತ ಕೂಡ ಚೆಕ್ ಮಾಡ್ಕೋಬೋದು. ಇದರಲ್ಲಿ ಏನೇನಿದೆಯೋ ಎಲ್ಲ ಪ್ರತಿಯೊಂದು ತೋರಿಸುತ್ತೆ. ಫುಡ್ ಆರ್ಡ್ರ್ ಕೂಡ ತೋರಿಸ್ಕೋಬೋದು. ಮತ್ತು ಫೈಲ್ ರೀಫಂಡ್ ಅಂತ ಇರುತ್ತೆ. ಅಕಸ್ಮಾತ್ ನಮಗೆ can book ಮಾಡಿದ ಮೇಲೆ ಕ್ಯಾನ್ಸಲ್ ಆದರೆ ಅಥವಾ ನಾವು ಕ್ಯಾನ್ಸಲ್ ಮಾಡಬೇಕಂದ್ರೆ ಅದನ್ನು ಯಾವ ಥರ ರೀಫಂಡ್ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಇಲ್ಲಿ ಟಿ ಡಿ ಆರ್ನ ಇದು ಮಾಡಿಕೊಂಡ್ರೆ ರೀಫಂಡ್ ತೊಗೋಬೋದು. ಅದಾದಮೇಲೆ ಟ್ಯಾಪ್ ಟು ಇಯರ್ ಪ್ರೊಫೈಲ್, ನಮ್ಮ ಪ್ರೊಫೈಲ್ನ ಡೀಟೇಲ್ಸ್ನ ನೋಡಬೇಕಂದ್ರೆ ಅಲ್ಲಿ ಚೆಕ್ ಮಾಡ್ಕೋಬೋದು. ಓಕೆ, ಅದಾದಮೇಲೆ ಮೆನುದು ಅವ್ರದ್ದು ಏನೇನು ಆ್ಯಕ್ಸೆಸ್ ಇರುತ್ತೆ, ಟ್ರಾನ್ಸಾಕ್ಷನ್ದು ಆರ್ ವ್ಯಾಲೆಟು ಅದೆಲ್ಲ ಇರುತ್ತಲ್ಲ, ಅಂದರೆ ನಮ್ಮ ವ್ಯಾಲೆಟ್ಗೆ ಮನಿ ಆ್ಯಡ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಮೆನುವಲ್ಲಿ ತೋರಿಸುತ್ತೆ, ಅದು ಕೂಡ ಅಲ್ಲಿ ನೀವು ನೋಡ್ಕೋಬೋದು. ಓಕೆ, ಅದಾದಮೇಲೆ ಡನ್ ಅಂತ ಕೊಡಿ. ಮೈ ಬುಕ್ಕಿಂಗ್ಸ್ ನಾವೇನೇನು ಬುಕ್ ಮಾಡಿದ್ವೋ ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ತೋರಿಸುತ್ತೆ. ಬುಕ್ ಮಾಡಿದರೆ ನಾನು ಇವಾಗ ಸದ್ಯಕ್ಕೆ ಯಾವುದು ಬುಕ್ ಮಾಡಿಲ್ಲ, ಸೊ ನೋ ಬುಕ್ಕಿಂಗ್ ಅಂತ ತೋರಿಸ್ತಾ ಇದೆ. ಓಕೆ, ಇನ್ನು ಮೆನುಗೆ ಹೋಗ್ಬಿಟ್ರೆ ಸಾಕು, ಇಲ್ಲಿ ನೋಡ್ತಾ ಇರ್ಬೋದು ವ್ಯಾಲೆಟಲ್ಲಿ ನೀವೇನಾದರೂ ಬೇರೆ ಅಪ್ಲಿಕೇಶನ್ಗಳಲ್ಲಿ ಏನು ವ್ಯಾಲೆಟಲ್ಲಿ ಆ್ಯಡ್ ಆಗಿರುತ್ತೋ ಅಮೌಂಟು ಆರ್ ವ್ಯಾಲೆಟಲ್ಲಿ ಅದು ಕೂಡ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಶೋ ಆರ್ ಐಡ್ ಸರ್ವಿಸ್ ಅಂತ ಇರುತ್ತಲ್ಲ, ಅದನ್ನು ಕೂಡ ಟಚ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಓಕೆ, ನೀವು ನೋಡ್ತಾ ಇದ್ದೀರಾ ರೈಲ್ ಒನ್ ಅಪ್ಲಿಕೇಶನಲ್ಲಿ ಪ್ರತಿಯೊಂದು ಒಂದೇ ಅಪ್ಲಿಕೇಶನಲ್ಲಿ ಕೊಟ್ಟಿದ್ದಾನೆ. ರಿಸರ್ವ್ ಟಿಕೆಟ್ ಕೂಡ ಬುಕ್ ಮಾಡ್ಕೋಬೋದು, ಅನ್ರಿಸರ್ವ್ಡ್ ಮಾಡ್ಕೋಬೋದು, ಪ್ಲಾಟ್ಫಾರ್ಮ್ ಟಿಕೆಟು ಎಲ್ಲ ಥರದ್ದು ಇದರಲ್ಲಿದೆ. ಮುಂಚೆ ನಾವು ಬೇರೆ ಬೇರೆ ಅಪ್ಲಿಕೇಶನ್ ಯೂಸ್ ಮಾಡ್ಕೊಂಡು ಮಾಡಬೇಕಾಗಿತ್ತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಒಂದು ಅಪ್ಲಿಕೇಶನ್ನ ರಿಜಿಸ್ಟರ್ ಮಾಡಿಕೊಂಡು ನೆಕ್ಸ್ಟ್ ನೀವು ಯಾವ ಥರ ಬುಕ್ ಮಾಡ್ಕೋಬೇಕು ಅನ್ಸುತ್ತೋ ಆ ಥರ ರಿಸರ್ವ್ ಆಗಿರ್ಬೋದು, ರಿಸರ್ವ್ ಆಗಿರ್ಬೋದು, ಪ್ಲಾಟ್ಫಾರ್ಮ್ ಟಿಕೆಟ್ ಆಗಿರ್ಬೋದು, ಅಥವಾ ಬೇರೆ ಏನಾದರೂ ಇದ್ರ ಬಗ್ಗೆ ತಿಳ್ಕೊಳ್ಳೋದಿದ್ದರೆ ನೋಡ್ತಾ ಇರ್ಬೋದು. ಪ್ರತಿಯೊಂದು ಆಪ್ಷನ್ ಕೂಡ ಕೊಟ್ಟಿದ್ದಾನೆ. ಈ ಒಂದು ಅಪ್ಲಿಕೇಶನ್ ಬಂದಮೇಲೆ ಬೇರೆ ಅಪ್ಲಿಕೇಶನ್ಗಳೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದರೆ ಎಲ್ಲನೂ ಒಂದೇ ಇದರಲ್ಲಿ ಕೊಟ್ಟಿರೋದ್ರಿಂದ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು I R C T register ಮಾಡ್ಕೊಳ್ಳೋದು ಮತ್ತು ಪಾಸ್ವರ್ಡ್ ರಿಕಾರ್ಡ್ ಮಾ ರಿಕವರಿ ಮಾಡ್ಕೊಳ್ಳೋದು, ಮತ್ತು ಟ್ರೈನ್ ಟಿಕೆಟ್ ಬುಕ್ ಮಾಡೋದು ಹೆಂಗೆ, ಮತ್ತು ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ಮೇಲೆ ನಮ್ಮ ಟ್ರೈನು, ನಮ್ಮ ಕೋಚು, ನಮ್ಮ ಸೀಟು ಯಾವ ಥರ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ಅದರಲ್ಲಿ ಹೋಗ್ಬಿಟ್ಟು ನೋಡ್ಕೋಬೋದು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.